ನಮಸ್ಕಾರ. ನಮ್ಮ ಒಂದೊಂದು ವ್ಯವಸ್ಥೆನ ಸರಿ ಮಾಡೋದನ್ನು ಕಲಿಬೇಕು. ಒಳಗಿನ ವ್ಯವಸ್ಥೆನ ಸರಿ ಮಾಡಿದಾಗ ಒಳಗಿನ ಆತ್ಮದ ಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕೆ ಇವತ್ತು ಈ ವಿಡಿಯೋದಲ್ಲಿ ನಾನು ಉಸಿರಾಟದ ಬಗ್ಗೆ ಹೇಳೋನಿದ್ದೀನಿ. ನಮ್ಮ ಶ್ವಾಸಕೋಶ 5 ಲೀಟ್ರಿಗಿದೆ. ಇಷ್ಟು ದೊಡ್ಡ ಶ್ವಾಸಕೋಶಕ್ಕೆ ನಾವು ಒದಗಿಸ್ಕೊಡೋದು 1-1.25 ಲೀಟ್ರ್ ಮಾತ್ರ. 500 ಕೋಟಿ ಜೀವಕೋಶಗಳಿಗೆ ಶಕ್ತಿ ಸಿಗೋದೇ ನಿಂತೋಗುತ್ತೆ. ಅದಕ್ಕೆ ಏನಿಲ್ಲ ಅಂದರೂ ಕೂಡ ದೀರ್ಘ ಉಸಿರಾಟ ಮಾಡಬೇಕು. ಮೊದಲು ಉಸಿರು ಬಿಡೋದು, ಪೂರ ಉಸಿರು ತಗೊಳ್ಳೋದು, ಸ್ವಲ್ಪ ಹೊತ್ತು ನಿಲ್ಲಿಸೋದು, ನಿಧಾನವಾಗಿ ಬಿಡೋದು. ಖಾಲಿ ಮಾಡಿ ಕೂಡ ಸ್ವಲ್ಪ ಹೊತ್ತು ನಿಲ್ಲೋದು, ತಿರುಗಿ ತಗೊಳ್ಳೋದು. ತುಂಬಿದ ಮೇಲೆ ಕುಂಭಕ, ಸ್ವಲ್ಪ ಹೊತ್ತು ಉಳಿಯೋದು. ಪೂರ ಪ್ರಾಣವಾಯು ಶರೀರಕ್ಕೆ ಸದುಪಯೋಗವಾಗಲಿ ಅಂತ ತಿಳ್ಕೊಂಡು ನಿಧಾನ ಉಸಿರು ಬಿಡೋದು. ಈ ಪ್ರಕ್ರಿಯೆಯಲ್ಲಿ ಬಲಮೂಗು ನಮ್ಮದು ಹೀಟರ್, ಎಡಮೂಗು ಕೂಲರ್. ಸೂರ್ಯಸ್ವರ ಚಂದ್ರಸ್ವರ. ಶರೀರಕ್ಕೆ ಬಿಸಿ ಬೇಕಾದಾಗ, ತಿಂದ ಅನ್ನ ಜೀರ್ಣ ಮಾಡ್ಕೋಬೇಕಾದಾಗ ಬಲಮೂಗು ಚೆನ್ನಾಗಿ ನಡೆಯುತ್ತೆ. ಶರೀರಕ್ಕೆ ತಣು ಬೇಕು, ಆಗ ಎಡಮೂಗು ನಡೆಯುತ್ತೆ. ಅದಕ್ಕೋಸ್ಕರ ಇದನ್ನು ಇನ್ನಷ್ಟು ವ್ಯವಸ್ಥಿತ ಮಾಡಬೇಕಾದ್ರೆ ನಾಡಿ ಶೋಧನೆ. ಮೊದಲು ಬಲಮೂಗು ಮುಚ್ಚಬೇಕು, ಈ ಎಡಮೂಗಿಂದ ಉಸಿರು ಬಿಡಬೇಕು, ತಿರುಗಿ ಎಡಮೂಗಿಂದಲೇ ತಗೊಳ್ಳೋದು. ಪೂರ ತುಂಬಿದ ಮೇಲೆ ಸ್ವಲ್ಪ ಹೊತ್ತು ಉಳಿಬೇಕು, ಬಿರು ಮುಚ್ಚೋದು, ಬಲಮೂಗಿಂದ ಬಿಡೋದು. ಖಾಲಿ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ಉಳಿಯೋದು, ನಿಧಾನವಾಗಿ ತಗೊಳ್ಳೋದು. ಪೂರ ತುಂಬಿದ ಮೇಲೆ ಸ್ವಲ್ಪ ಹೊತ್ತು ಉಳಿಯೋದು, ಇನ್ನೊಂದು ಮೂಗಿಂದ ಬಿಡೋದು.
ಇದು ಒಂದು ಸತಿ ಆಯಿತು. ಅಂದರೆ ಎಡದಿಂದ ತಗೊಳ್ಳೋದು, ಬಲದಿಂದ ಬಿಡೋದು, ಬಲದಿಂದ ತಗೊಳ್ಳೋದು, ಎಡದಿಂದ ಬಿಡೋದು. ಇದು ಒಂದು ಸತಿ. ಆದರೆ ಪ್ರತಿಯೊಂದು ಸತಿನೂ ಪ್ರತಿ ಉಸಿರು ತೊಗೊಂಡಾದ ಮೇಲೂ ಹಿಡಿದಿಡಬೇಕು, ಅದಕ್ಕೆ ಕುಂಭಕ ಅಂತಾರೆ. ಉಸಿರು ಖಾಲಿ ಮಾಡಿದ ಮೇಲೂ ತಡೆದಿಡಿಬೇಕು, ಅದಕ್ಕೆ ಸ್ತಂಭಕ ಅಂತ ಹೇಳ್ತಾರೆ. ಅದನ್ನು 9 ಸತಿ ಮಾಡಿದ್ರು ಕೂಡ ಈ ಪ್ರಕ್ರಿಯೆನ ಶರೀರಕ್ಕೆ ಪ್ರಾಣವಾಯು ಪೂರ ಆಗುತ್ತೆ. ಇನ್ನೂ ಮಾಡಬೇಕು ಅಂದರೆ 9 × 2 18, 3 27 ಸತಿ ಮಾಡ್ಬೋದು. ಪ್ರಾರಂಭದಲ್ಲಿ ಬೆಳಗ್ಗೆ ಎದ್ದು ಒಂದು ಸತಿ ಮಾಡಿಬಿಡಿ, ಇಡೀ ದಿನ ಮನಸ್ಸು ಶಾಂತವಾಗಿರುತ್ತೆ. ಮನಸ್ಸು ಶಾಂತವಾಯಿತು ಅಂದರೆ ನಮ್ಮ ಒಳಗಿನ ಶಕ್ತಿ ಶರೀರನ ಎಲ್ಲ ವ್ಯವಸ್ಥೆಗಳನ್ನು ನೋಡ್ಕೊಂಡು ಹೋಗುತ್ತೆ. ಪ್ರಯೋಗ ಮಾಡಿ ಅನುಭವ ತಿಳಿಸಿ. ಜೈ ಶ್ರೀರಾಮ್. ವಂದೇ ಮಾತರಂ. ಭಾರತ್ ಮಾತಾ ಕಿ ಜೈ.